ಎಲ್ಲರಿಗೂ ನಮಸ್ಕಾರ. Weekend Farmers ಹೊಸ ವಿಡಿಯೋಗೆ ಸ್ವಾಗತ. ಇದು ನೋಡಿ gliricidia. ಆ್ಯಕ್ಚುಲಿ ಇದು ನಾವು ನೆಟ್ಟಿ ಮೇ ಬಿ ಒಂದು ಜುಲೈ 2 ಬಂದರೆ 2 ಇಯರ್ಸ್ ಆಗುತ್ತೆ ನೋಡಿ. ಫುಲ್ಲು ಲೈನ್ ನೆಟ್ಟಿದ್ದೀರಿ, ಒಂದಷ್ಟು ಉಳ್ಕೊಂಡಿದೆ, ಒಂದಷ್ಟು ಹೋಗಿದೆ, ಅಲ್ಲಿ ತನಕನೂ ಇದೆ ಅಷ್ಟು. ನೋಡಿ 2 ಇಯರ್ಸ್ ಒಂದು ಗಿಡದಲ್ಲಿ ಅಪ್ರಾಕ್ಸ್ ಇದು ಒಂದು 20 kg ನಮಗೆ ಸೊಪ್ಪು ಸಿಗ್ಬೋದು. ನೋಡಿ ಸಿ ಎಷ್ಟು ದೊಡ್ಡ ಗಿಡಗಳಾಗಿದೆ ಇದು. ಹಾಗಾಗಿ ಇದನ್ನು 3ರಿಂದ 4 ಸಲ ನಾವು ಕಟ್ ಮಾಡಿ ಬೆಳೆಗಳಿಗೆ ಹಾಕ್ಬೋದು ನೈಟ್ರೋಜನ್ ಫಿಕ್ಸೇಷನ್ಸ್ಗೆ. ಎಷ್ಟು ದಪ್ಪದಿದೆ. ಹಾಗಾಗಿ ಆಮೇಲೆ ಇದನ್ನು ನಾವೇನು ಮಾಡ್ತಾಯಿದ್ದೀರಿ ಇವಾಗ ಅಂತಂದರೆ, ಈ ಗಿಡಗಳೇನಿದೆಯಲ್ಲ ಇದನ್ನು ಕಟ್ ಮಾಡಿ ಬೇರೆ ಕಡೆ ನೆಡ್ತಾ ಇದ್ದೀವಿ ನೋಡಿ. ಸಾಕು, ಇಷ್ಟಿದ್ರೂ ಗಿಡ ಆಲ್ಮೋಸ್ಟ್ ಬರುತ್ತೆ. ಈ ಲೆವೆಲ್ಗೆ ಬೇಕಾದರೆ ನಾವು ಕಟ್ ಮಾಡಿದ್ರೆ ಈ ಲೆವೆಲ್ಗೆ, ಮೇಲ್ಗಡೆದಾಗಲ್ಲ, ಈ ಲೆವೆಲ್ ಏನಿದೆ ಇದೆಲ್ಲ ಕಟ್ ಮಾಡಿ ನಾವು ನೆಡ್ಬೋದು. ನಾನು ತೋರಿಸ್ತೀನಿ. ಆ್ಯಕ್ಚುಲಿ ಒಂದು ತಿಂಗಳಿಂದೆ ನಾವು ನೆಟ್ಟಿದ್ದೀರಿ ಒಂದಷ್ಟು, ಅವು ಹೆಂಗೆ ಬಂದಿದೆ ಅಂತ ನೋಡಿ. ಆದಾಗಿ ಒಂದು ಗಿಡ ನೋಡಿ 2 ಇಯರ್ಸ್ಗೆ ಎಷ್ಟು ಸೈಜ್ ಬಂದಿದೆ. ಆ್ಯಕ್ಚುಲಿ ದಪ್ಪದೇ ನೆಟ್ಟಿದ್ದೀವಿ ನಾವು, ಎಷ್ಟು ದಪ್ಪದ ನೆಟ್ಟಿದ್ದೀರಿ ನೋಡಿ. ಇಲ್ಲಿ ಕಾಣಿಸುತ್ತಲ್ಲ ನಿಮಗೆ, ಇಲ್ಲಿಗೆ ಎಂಡಾಗುತ್ತೆ, ಇಲ್ಲಿಗೆ ಎಷ್ಟು ದಪ್ಪದು. ಅರೌಂಡ್ ಒಂದು 20 kg ಸೊಪ್ಪಂತೂ ಇದೆ ಇದರಲ್ಲಿ, 20 kgs ಇದೆ. ಎಲ್ಲ ಕಾಂಡ ಎಲ್ಲ ಸೇರಿ 20 kg ಆಗುತ್ತೆ. ಸಿ ಇದನ್ನು ನಾವೀಗ ಆಲ್ಮೋಸ್ಟ್ ತುದಿ ಏನು ಮಾಡ್ತೀರಿ ಅಂದರೆ ಕಟ್ ಮಾಡಿ ನಾವು ಬೆಳೆಗಳಿಗೆ ಮತ್ತೆ ಹಾಕ್ತೀರಿ. ಮಿಕ್ಕಿದ್ದನ್ನು ಕಟ್ ಮಾಡಿ ಗಟ್ಟಿ ಇರೋಂಥದ್ದನ್ನು ನಾವೀಗ ಮತ್ತೆ ಕಟ್ ಮಾಡಿ ಬೇರೆ ಕಡೆ ನೆಡ್ತಾ ಇದ್ದೀವಿ. ಸಿ ಹಾಗಾಗಿ gliricidia ಒಳ್ಳೆ ಯೂರಿಯಾ ಬದಲಿಗೆ ನೈಟ್ರೋಜನ್ ಫಿಕ್ಸೇಷನ್ಗೆ ಇದನ್ನು ನಾವು ಮಲ್ಚಿಂಗ್ ಥರ ಯೂಸ್ ಮಾಡ್ಬೋದು. ಸೊಪ್ಪು ಇದು ಹೆಂಗೆ ಕಟ್ ಮಾಡ್ತೀವಲ್ಲ ಅದನ್ನು. ಹಾಗಾಗಿ ಎಲ್ಲರೂ ರೈತರು ನೈಟ್ರೋಜನ್ ಫಿಕ್ಸೇಷನ್ಸ್ಗೆ ಈ gliricidia ಅಂತೀವಿ, ನಮ್ಮ ಕಡೆ ಎಲ್ಲ ಕಾಡಬಾಗೆ ಅಂತೀವಿ ನಮ್ಮ ಈ ಮಂಡ್ಯ ರೀಸನ್ಲಿ. ಹಾಗಾಗಿ ಇದನ್ನು ಯೂಸ್ ಮಾಡಿ ಕಟ್ಟಿಂಗ್ ಅಂದರೆ ಈ ಬುಡ ಏನಿದೆಯಲ್ಲ ಅಟ್ಲೀಸ್ಟ್ ಅದ್ರ ಮೇಲೆ ಒಂದು ಅರ್ಧ ಅಡಿನ ಅಥವಾ ಒಂದು 3ರಿಂದ 4 ಇಂಚ್ ಬಿಡಬೇಕಾಗತ್ತೆ. ಯಾಕಂದರೆ ಅದು ನಮ್ಗೆ ಮತ್ತೆ ಚಿಗುರಬೇಕಲ್ಲ. ನೋಡಿ ಈ ಪೋರ್ಷನ್ ಏನಿದೆಯಲ್ಲ ನೋಡಿ, ಈ ಪೋರ್ಷನ್ ಇಷ್ಟು ಬಿಟ್ಟರೆ ಸಾಕು, ಒಂದು 3 ಇಂಚು 4 ಇಂಚು ಬಿಟ್ಟರೆ ಇದು ಮತ್ತೆ ಚಿಗುರುತ್ತೆ. ಹಾಗಾಗಿ ನೋಡಿ.
ನೋಡಿ, ಇದು ವಿಡಿಯೋ ಎಂಡ್ ಅಂತ ಹೇಳಿದೆ, ಮತ್ತೆ ಇದು ಕಂಟಿನ್ಯೂ ಆಗ್ತಾಯಿದೆ. ನೋಡಿ, ಕಟ್ ಮಾಡಿದಿರಿ ನಾವು. ನೋಡಿ, ನಮ್ಮ ಬ್ರದರ್ ಕಟ್ ಮಾಡ್ತಾ ಇದ್ದಾರೆ. ಇದು ನೋಡಿ, ಒಂದು 20 kg ಅಷ್ಟು ನಮಗೆ ಇದು ಸೊಪ್ಪು ಬೀಳುತ್ತೆ, ಮತ್ತು ಇದು ಕಾಂಡನೂ ಬೀಳುತ್ತೆ. ಬಟ್ ನಾವು ಕಾಂಡ ಬಲ್ತಿರೋ ಕಾಂಡ ಏನಿದೆಯಲ್ಲ, ನಾವು ನೋಡಿ ಈ ಬಲ್ತಿರೋ ಕಾಂಡ ಏನಿದೆ ಇದನ್ನು ಅಪ್ ಟು ಒಂದು 2-3 ಕಡ್ಡಿನ ನಾವು ಮತ್ತೆ ರೀಪ್ರೊಡಕ್ಷನ್ಸ್ಗೆ ನೆಡ್ತಿದ್ದೀರಿ. ಇದು ನನ್ನ ಪ್ರಕಾರ ಇದು ಒಂದು ತಿಂಗಳಲ್ಲೆಲ್ಲ ಇದು ಜರ್ಮಿನೇಷನ್ ಬರುತ್ತೆ. ನಾನು ತೋರಿಸ್ತೀನಿ ಇನ್ನೊಂದು ವಿಡಿಯೋಲಿ. ನೋಡಿ, 20 kg ಒಂದು ಗಿಡದಲ್ಲಿ ಅಂತಂದರೆ 3ರಿಂದ 4 ಸಲ ಕಟಾವು ಮಾಡಿದ್ರೆ ಒಂದು ಗಿಡದಲ್ಲಿ ಹತ್ತತ್ರ ಒಂದು 100 kg ಅಷ್ಟು ಒಂದು ವರ್ಷಕ್ಕೆ ನಮಗೆ ಸೊಪ್ಪು ಸಿಗುತ್ತೆ ಕಾಂಡ. ನೋಡಿ, ಈ ಥರ ಆಯಿತು ಗಿಡ. ನೋಡಿ ಹೆಂಗಿತ್ತು ನೋಡಿ, ಈ ಥರ ಎಲ್ಲರೂ ನಾವು ಇಷ್ಟು ಬಿಟ್ಟು ಇಷ್ಟು ಬಿಟ್ಟು ಇಷ್ಟು ಬಿಟ್ಟು ಕಟ್ ಮಾಡಿದ್ದೀರಿ. ಇದೆಲ್ಲ ನನಗೆ ವಿತಿನ್ 15 ಡೇಸಿನ 1 ಮಂತ್ಗೆ ಆಲ್ರೆಡಿ ಇದು ಒಂದು 2 ಫೀಟ್ ಅಷ್ಟು ಬಂದಿರುತ್ತೆ, ಅಥವಾ 1 ಅಡಿಯಿಂದ 2 ಅಡಿ ಅಂತೂ ಬರುತ್ತೆ. ಅದನ್ನು ನಾನು ನೆಕ್ಸ್ಟು ಫರ್ದರ್ ವೀಡಿಯೋ ಮಾಡಿ ತೋರಿಸ್ತೀನಿ. ಸಿ ನೋಡಿ, ಇದೊಂದು ಗಿಡದಲ್ಲಿ ನನಗೆ ಒಂದು 20 kg ಅಷ್ಟು ನನಗೆ ಸೊಪ್ಪು ಒನ್ ಟೈಮ್ಗೆ ಸಿಗುತ್ತೆ. ಒಂದು 4 ಸಲ ಕಟ್ ಮಾಡ್ತೀನಿ ಅಂತಂದರೆ ಹತ್ತತ್ರ ನಮಗೆ ಒಂದು 80 kg ಅಷ್ಟು ಒಂದು ಗಿಡದಲ್ಲಿ ಸೊಪ್ಪು ಸಿಗುತ್ತೆ, ಇನ್ಕ್ಲೂಡಿಂಗ್ ಕಾಂಡ ಅಂತೀವಲ್ಲ, ಹಾಗಾಗಿ ಸಿಗುತ್ತೆ. ಹಾಗಾಗಿ ಎಲ್ಲರೂ gliricidia ಬೆಳ್ಕೊಂಡು ಗೊಬ್ಬರಕ್ಕೆ ಯೂಸ್ ಮಾಡಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ.